ಚಿಂತಿಸಬೇಡ ರಾಮಚಂದ್ರ. ಈಗಾಗಲೇ ನನ್ನ ಸುಪುತ್ರಿ ತ್ರಿಜಟೆ ಅಶೋಕವನಕ್ಕೆ ಹೋಗಿದ್ದಾಳೆ. ಅಲ್ಲಿ ಅವಳು ಸೀತಾಮಾತೆಯ ಯೋಗಕ್ಷೇಮವನ್ನು ತಿಳಿದು ನನಗೆ ತಿಳಿಸುವ ವ್ಯವಸ್ಥೆ ಮಾಡಿದ್ದೇನೆ.
ವಿಭೀಷಣ, ನನ್ನ ಸೀತೆಯ ವಿಷಯವನ್ನು ತಿಳಿದ ನಂತರವೇ ನಾವು ಮುಂದಿನ ಆಲೋಚನೆಯನ್ನು ಮಾಡೋಣ.
ಕ್ಷಣ ಕ್ಷಣವೂ ಯುಗವಾದ ಹಾಗೆ, ಉಸಿರ ಉಸಿರೇ ನಿಂತ ಹಾಗೆ, ಕ್ಷಣ ಕ್ಷಣವೂ ಯುಗವಾದ ಹಾಗೆ, ಉಸಿರ ಉಸಿರೇ ನಿಂತ ಹಾಗೆ, ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿ ನಾನು ಬದುಕಿರುವೆನು ಇನ್ನು. ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿ ನಾನು ಬದುಕಿರುವೆನು ಇನ್ನು, ನಿಮಗಾಗಿ ನಾನು ಬದುಕಿರುವೆನು ಇನ್ನು.
ನಿದಿರೇ ಬರದಿಹ ರಾತ್ರಿ ಹಾಗೆ, ಬೆಳಕು ಹರಿಯದ ಹಗಲ ಹಾಗೆ, ನಿದಿರೇ ಬರದಿಹ ರಾತ್ರಿ ಹಾಗೆ, ಬೆಳಕು ಹರಿಯದ ಹಗಲ ಹಾಗೆ, ನೀನಿರದೆ ನಾನು ಸಿಹಿರದ ಜೇನು, ನಿನಗಾಗಿಯೇ ನಾನು ಬಂದಿಹೇನು ಇನ್ನು. ನೀನಿರದ ನಾನು ಸಿಹಿರದ ಜೇನು, ನಿನಗಾಗಿಯೇ ನಾನು ಬಂದಿಹೇನು ಇನ್ನು, ನಿನಗಾಗಿಯೇ ನಾನು ಬಂದಿಹೇನು
ಅತ್ತೆಯವರೇ, ಅತ್ತೆಯವರೇ, ಪ್ರಣಾಮಗಳು.
ಬಾ, ಕುಳಿತುಕೋ ಸುಲೋಚನಾ.
ಅತ್ತೆಯವರೇ, ನಿಮ್ಮ ಊಹೆ ಸರಿಯಾಗೇ ಇದೆ. ನಾನು ಅಶೋಕವನಕ್ಕೆ ಹೋಗಿ ಅದನ್ನು ಖಚಿತಪಡಿಸಿಕೊಂಡು ಬಂದೆ.
ಯಾವ ಊಹೆ ಸುಲೋಚನಾ?
ಮಾಯಾವಿದ್ಯೆಯಲ್ಲಿ ಪರಿಣಿತರಾಗಿರುವ ನಿಮ್ಮ ಪುತ್ರ ರಣರಂಗದಲ್ಲಿ ಸೀತೆಯನ್ನು ವಧೆ ಮಾಡಿರುವುದು ನಿಜವಾಗಿರಲಾರದು ಎಂಬ ನಿಮ್ಮ ಊಹೆ ಅದು ಸತ್ಯವಾಗಿದೆ.
ಹೌದೇನು?
ಹೌದು ಅತ್ತೆಯವರೇ, ನಾನು ಅಶೋಕವನದಲ್ಲಿ ಆ ಸೀತೆ ಇರುವುದನ್ನು ಕಣ್ಣಾರೆ ನೋಡಿ ಬಂದೆ. ಅಂದ ಮೇಲೆ ರಣರಂಗದಲ್ಲಿ ವಧೆಯಾದದ್ದು ಮಾಯಾ ಸೀತೆಯೇ ಇರಬೇಕಲ್ಲವೇ?
ಖಂಡಿತ ಸುಲೋಚನಾ, ನಿಜವಾದ ಸೀತೆಯನ್ನು ಇಂದ್ರಜಿತು ವಧೆ ಮಾಡಲಾರ. ಆ ಶಕ್ತಿಯಾಗಲಿ ಮನಸ್ಸಾಗಲಿ ಅವನಿಗಿರುವುದಿಲ್ಲ.
ಸದ್ಯ ನನ್ನ ಪತಿಯಿಂದ ಸ್ತ್ರೀ ಹತ್ಯೆ ನಡೆಯಲಿಲ್ಲವೆಂದು ಸಮಾಧಾನವಾಗಿದೆ.
ಹಾಗೆಂದು ಸಮಾಧಾನ ಪಡಬಹುದು. ಆದರೆ ಯುದ್ಧ ಇನ್ನೂ ಮುಗಿದಿಲ್ಲ ಸುಲೋಚನಾ. ಇಂದ್ರಜಿತು ಉಂಟು ಮಾಡಿರುವ ಶೋಕ ಕ್ರೋಧವಾಗಿ ಬದಲಾಗುತ್ತದೆ. ರಾಮ lakshmana ರು ವಾನರ ವೀರರು ಕ್ರೋಧಗೊಂಡರೆ ಅಪಾಯ ಇನ್ನಷ್ಟು ಹೆಚ್ಚಾಗುತ್ತದೆ.
ನಿಜ, ಅವರು ಮೊದಲಿಗಿಂತ ಹೆಚ್ಚು ಆಕ್ರೋಶದಿಂದ ಯುದ್ಧ ಮಾಡುವುದು ಖಂಡಿತ.
ಆಗ ಇಂದ್ರಜಿತುವನ್ನು ಯಾರು ರಕ್ಷಿಸುತ್ತಾರೆ? ಅದೇ ನನ್ನ ಆತಂಕಕ್ಕೆ ಕಾರಣವಾಗಿರುವುದು.
ಅಂದರೆ ನಿಮ್ಮ ಪುತ್ರ ರಾಮ lakshmana ನನ್ನು ಗೆಲ್ಲಲಾರರೆ.
ಹಾಗೇನಾದರೂ ಆದರೆ ಧರ್ಮಕ್ಕೆ ಜಯ ಎಂಬ ಮಾತು ಸುಳ್ಳಾಗುವುದಿಲ್ಲವೇ? ಸೀತಾಪಹರಣ ಧರ್ಮವೆಂದು ಯಾರು ತಾನೇ ಹೇಳುತ್ತಾರೆ ಸುಲೋಚನಾ?
ಈ ಧರ್ಮ ಧರ್ಮಗಳು ಉಂಟು ಮಾಡುವ ಸಂಕಟವನ್ನು ಸಹಿಸುವುದು ಹೇಗೆ? ಇದರಿಂದ ನಾವು ಪಾರಾಗುವುದಾದರೂ ಹೇಗೆ ಅತ್ತೆಯವರೇ?
ಅದಕ್ಕಿರುವುದು ಒಂದೇ ಒಂದು ದಾರಿ ಸುಲೋಚನಾ, ಅದು ದೈವಕ್ಕೆ ಶರಣಾಗುವುದು, ಧರ್ಮಕ್ಕೆ ಶರಣಾಗುವುದು.
ನಾವು ಹಾಗೆ ಮಾಡಬಹುದು, ಆದರೆ ನನ್ನ ಪತಿಯಾಗಲಿ ಮಾವನವರಾಗಲಿ ಅದಕ್ಕೆ ಮನಸ್ಸು ಮಾಡುತ್ತಾರೆಯೇ?
ಅದನ್ನು ಕಾಲವೇ ನಿರ್ಧರಿಸಬೇಕು. ನೀನು ಧೈರ್ಯ ತಂದುಕೋ ಮಗಳೇ.